ಕರ್ನಾಟಕ ಮಹಾಜನ ಸೇನೆ ವತಿಯಿಂದ ಹೊಸಕೋಟೆಯಲ್ಲಿ ಡಾಕ್ಟರ್ MV Manjunath ಅವರ ನೇತೃತ್ವದಲ್ಲಿ ನಾಡು ನುಡಿ ನೆಲ ಜಲಕ್ಕಾಗಿ ಬೃಹತ್ ಕಾಲ್ನಡಿಗೆ ಪ್ರತಿಭಟನೆ ನಡೆಸಿದ್ದಾರೆ. ನಂತರ ಮಾತನಾಡಿದ ಮಂಜುನಾಥ್ ಅವರು, ಹೊಸಕೋಟೆ ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಹಮ್ಮಿಕೊಂಡಿದ್ದ ಬೃಹತ್ ಮೆರವಣಿಗೆ ಹಾಗೂ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯ ಪದಾಧಿಕಾರಿಗಳು ಆಗಮಿಸಿ ತಾಲೂಕು ಕಚೇರಿ ಆವರಣದಲ್ಲಿರುವ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಚಾಲನೆ ನೀಡಿದ್ದು, ಕರ್ನಾಟಕ ಮಹಾಜನ ಸೇನೆ ಸಂಘಟನೆ ಕಳೆದ 10 ವರ್ಷಗಳಿಂದ ನಾಡು ನುಡಿ ನೆಲ ಜಲಕ್ಕಾಗಿ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡಿಕೊಂಡು ಬಂದಿದೆ. ಆದರೆ ಇನ್ನು ಮುಂದೆ ಹೆಚ್ಚಾಗಿ ದಲಿತ, ಹಿಂದುಳಿದ, ಬಡವರ ಹಾಗೂ ಮಹಿಳೆಯರ ಪರವಾಗಿ ಕೆಲಸ ಮಾಡಿ ನೊಂದವರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದು, ರಾಜ್ಯದಲ್ಲಿರುವ ಎಲ್ಲ ದಲಿತ, ಹಿಂದುಳಿದ, ಬಡವರ ಹಾಗೂ ನೊಂದ ಮಹಿಳೆಯರನ್ನು ಒಟ್ಟುಗೂಡಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲು ಸಿದ್ಧರಾಗಿದ್ದಾರೆ ಎಂದರು. Bureau report, Hosakote.
Karnataka ಮಹಾಜನಸೇನೆಯ ಪ್ರತಿಯೊಬ್ಬ ಪದಾಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟಿಗೆ ಯಶಸ್ವಿಗೊಳಿಸಿದಂತ ಮಹಿಳಾ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಸುಬ್ಬಣ್ಣವರು ಆಗಮಿಸಿದಂತ ಎಲ್ಲ ಗಣ್ಯಾಧಿಕಾರಿಗಳು ವಂದಿಸುತ್ತಾ, ನಮ್ಮ ಕರ್ನಾಟಕ ಪ್ರಜಾರಕ್ಷಣಾ ಸೇನೆಯು ಕಳೆದ 5 ವರ್ಷಗಳಿಂದ ಕನ್ನಡ ಪರ ಹಾಗೂ ನಾಡು ನುಡಿ ಜನ ಬರೆ ಭಾಷೆಗಾಗಿ ಹೋರಾಟ ಮಾಡುತ್ತಿದ್ದು, ಹಲವಾರು ಕಾರ್ಯಕ್ರಮಗಳಲ್ಲಿ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಮುಂದಿನ ಭಾಗವಾಗಿ ನಮ್ಮ ಕನ್ನಡ ಪರ ಹೋರಾಟಗಾರರು ಎಷ್ಟು ಜನ ಇದ್ದಾರೆ, ಕರ್ನಾಟಕದಲ್ಲಿ ಎಷ್ಟು ಕನ್ನಡ ಪರ ಹೋರಾಟಗಳು ಮಾಡ್ತಾ ಇದ್ದಾರೆ, ಕನ್ನಡ ಪರ ಸಂಘಟನೆ ಎಷ್ಟಿದ್ದಾವೆ, ಪ್ರತಿಯೊಂದು ಸಂಘಟನೆಗಳಲ್ಲೂ ನಾವು ಒಂದು ಕಳೆದ 10 ವರ್ಷಗಳಿಂದ ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗಿ ಬರ್ತಾ ಇರ್ತಕ್ಕಂಥ ನಾನು ನನ್ನ ಗಮನಕ್ಕೆ ಬಂದಿದ್ದೇನೆಂದ್ರೆ, ಎಲ್ಲಾ ಸಂಘಟನೆಗಳಲ್ಲೂ 60% ದಲಿತರಿದ್ದಾರೆ. ಪ್ರತಿ ಸಂಘಟನೆಗಳಲ್ಲೂ ನೆಲದಲ್ಲಿ ಕೂತ್ಕೊಂಡು ಹೋರಾಟ ಮಾಡುವುದು ದಲಿತರು, ಪೊಲೀಸರ ಕೈಯಲ್ಲಿ ಕೇಸ್ ಹಾಕಿಕೊಳ್ಳೋದು ದಲಿತರು, ಹೋರಾಟಗಳಲ್ಲಿ ಪ್ರತಿಯೊಂದಕ್ಕೂ ದಲಿತರು ಮುಂದೆ ಇರ್ತಾರೆ. ಆ ವಿಚಾರವಾಗಿ ಹೋರಾಟ ಮಾಡೋದು ಪ್ರತಿಯೊಬ್ಬರು ಒಂದು ಹೊಟ್ಟೆ ಹಸಿವಿನವರು, ನೊಂದಂತವರು, ಹಿಂದುಳಿದಂತವರು, ಪ್ರತಿಯೊಬ್ಬ ಹಿಂದುಳಿದಂತವರಿಂದ ಮೊದಲಾಗಿರುವಂತ ಸಂಘಟನೆಗಳೆಲ್ಲ. ಕನ್ನಡ ಪರ ಹೋರಾಟಗಾರರಿಗೆ ನಾನು ಪ್ರತಿ ಕಾರ್ಯಕ್ರಮಗಳಲ್ಲೂ ಮನವಿ ಸಲ್ಲಿಸ್ತಾ ಇರ್ತೀನಿ. ಯಾವುದೇ ಒಂದು ಸಂಘಟನೆ ಬರೀ ಭಾಷೆ, ನೆಲ, ಜನ ಅಲ್ಲದೆ ಸಾಮಾನ್ಯ ಹಿಂದುಳಿದ ವರ್ಗ, ಹಿಂದುಳಿದ ವರ್ಗ ಅಂದ್ರೆ ಬರೀ ಜಾತಿ ಹಿಂದುಳಿದ ವರ್ಗ ಅಲ್ಲ, ಆರ್ಥಿಕವಾಗಿ ಪ್ರತಿ ಜಾತಿ ಪ್ರತಿ ವರ್ಗದಲ್ಲೂ ಕೂಡ ಹಿಂದುಳಿದ ವರ್ಗದವರು ಇದ್ದಾರೆ.
ಯಾವುದೇ ಒಂದು ಹಿಂದುಳಿದ ವರ್ಗ ವ್ಯಕ್ತಿ ಪರ ಪ್ರತಿಯೊಂದು ಸಂಘಟನೆ ಕೆಲಸ ಮಾಡಬೇಕು. ಆದ್ರಲ್ಲಿ ಈ ಕರ್ನಾಟಕ ಮಹಾಜನಸೇನೆಯು ಮುಂದಿನ ದಿನಗಳಲ್ಲಿ ಕನ್ನಡ ಪರ ಹೋರಾಟಗಾರರ ಜೊತೆಗೆ ಕನ್ನಡ ಪರ ಹೋರಾಟಗಳು ನಾಡು.ನುಡಿ ಏನ್ ನಾವು ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಇದ್ರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ದಲಿತರ, ಪ್ರತಿಯೊಬ್ಬ ಹಿಂದುಳಿದ ವರ್ಗದ, ಪ್ರತಿಯೊಬ್ಬ ನೊಂದವರ, ಪ್ರತಿಯೊಬ್ಬ ಮಹಿಳೆಯರ ಇವರ ಪರವಾಗಿ ನಿರಂತರ ಹೋರಾಟ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ನಾನು ಸುಮಾರು ಜನ ಗಣ್ಯ ಸುಬ್ಬಣ್ಣ ಹತ್ರ ಕೂಡ ಹೇಳಿದೆ, ಇಲ್ಲಿ ST SC ಅಂದ್ರೆ ಬರೀ ಎಡಗೈ ಬಲಗೈ ಅನ್ನೋದೊಂದು ಮುಖ್ಯ ಅಲ್ಲ, ಇದರಲ್ಲಿ 101 ಉಪಜಾತಿಗಳಿದ್ದಾವೆ. ಪ್ರತಿಯೊಬ್ಬರು ಕೂಡ ಈ ವಿಚಾರದಲ್ಲಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸೌಲಭ್ಯಗಳನ್ನು ಪಡ್ಕೊಳ್ತಾರೆ. ಮೀಸಲಾತಿಯಲ್ಲಿ ಸೌಲಭ್ಯಗಳು ಪಡ್ಕೊಂಡು ಅಂಬೇಡ್ಕರ್ ವಿಚಾರ ಅಂತ ಬಂದ್ರೆ ಯಾರು ಕೂಡ ಮುಂದೆ ಬರೋದಿಲ್ಲ. ಇಲ್ಲಿ ನಿಲ್ಲುವಂತವ್ರು ಎರಡೇ ವರ್ಗ, ಅದು ನಾವು ಅಣ್ಣ ತಮ್ಮಂದ್ರಾಗಿ ನಿಂತಿದೀವಿ, ಅವತ್ತಿಂದ ಇವತ್ತವರೆಗೂ ಇರ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ನಮ್ಮ ತಾಲೂಕಾದ್ಯಂತ, ಇಡೀ ರಾಜ್ಯಾದ್ಯಂತ ಇಡೀ ದಲಿತರನ್ನ, ಹಿಂದುಳಿದ ವರ್ಗದವರನ್ನ, ನೊಂದವಂತವರನ್ನ, ಮಹಿಳೆಯರನ್ನ ಒಂದೆಡೆ ಸೇರಿಸುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಕರ್ನಾಟಕ ಮಹಾಜನಸೇನೆ ಮಾಡುತ್ತೆ. ಪ್ರತಿಯೊಬ್ಬ ನಾಗರಿಕರು ಕೂಡ, ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳು ಕೂಡ, ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ ಬಂದಿದೀವಿ, ಸೇವೆ ಮಾಡೋದಕ್ಕೆ ಬಂದಿದೀವಿ. ಯಾವುದೇ ರಾಜಕಾರಣಿ ಹತ್ರ ನಾವಿಲ್ಲ, ಯಾವುದೇ ಪಕ್ಷದಲ್ಲಿಲ್ಲ, ಯಾವುದೇ ಪಕ್ಷಕ್ಕೂ ನಾವು ಹೋಗಲ್ಲ. ಪ್ರತಿಯೊಂದು ಕೂಡ ಒಂದು ನ್ಯಾಯಪರ ನಿಂತು ಬಡವರಿಗೆ, ನೊಂದಂತವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ಕನ್ನಡ ಪರ ಹೋರಾಟಗಾರರು ಎಷ್ಟು ಜನ ಇದ್ದೀರಿ, ನೀವು ಯಾವುದೇ ಸಂಘಟನೆಯಲ್ಲಿ ಇದ್ರೂ ಕೂಡ, ಯಾವುದೇ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ, ಪ್ರತಿಯೊಂದು ಸಂಘಟನೆ, ಪ್ರತಿಯೊಂದು ರಾಜಕಾರಣ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡುವಂತ ಸಂವಿಧಾನ ಕೆಳಗಡೆ ಕೆಲಸ ಮಾಡ್ತಾ ಇರುವಂತದ್ದು. ಇವತ್ತು ನಮ್ಮ ಹಕ್ಕನ್ನ ನಾವು ಬೀದಿಯಲ್ಲಿ ನಿಂತು ಕೇಳ್ತೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿರುವಂತ ಒಂದು ಹಕ್ಕು. ಆ ಒಂದು ಹಕ್ಕಿನಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಷ್ಟೇ, ಪ್ರತಿಯೊಂದು ನ್ಯಾಯಪರ ಹೋರಾಟಗಳನ್ನ ನಾವು ಮಾಡ್ತಾ ಬರ್ತೀವಿ. ಯಾವುದೇ ವ್ಯಕ್ತಿಗಾಗ್ಲಿ, ಯಾವುದೇ ಶಕ್ತಿಗಾಗ್ಲಿ ಮರೆಯೋದಿಲ್ಲ. ಬಡವನ ಪರ, ಕಟ್ಟ ಕಡೆಯ ಪರ, ಕಟ್ಟ ಕಡೆ ವ್ಯಕ್ತಿಯ ಪರ, ನೊಂದಂತವರ ಪರ ನಿರಂತರವಾಗಿ ಕೆಲಸ ಮಾಡ್ತದೆ. ತಾಲೂಕಿನಾದ್ಯಂತ, ಇಡೀ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗೂ ತಲುಪ್ತೀವಿ. ನಮ್ಮ ಕಾರ್ಯಕರ್ತರು ಪ್ರತಿ ಕಡೆ ಹಲವಾರು ಜಿಲ್ಲೆಗಳಲ್ಲಿದ್ದಾರೆ. ಕನ್ನಡ ಪರವಾಗಿ ಇದ್ದಿದ್ದ ಸಂಘಟನೆ ಇವತ್ತು ಸಂಪೂರ್ಣವಾಗಿ ನೊಂದಂತವರ ಪರ, ಆದ್ರೆ ಯಾವುದೇ ಜಾತಿ ಪರ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಪರ ನಿಲ್ಲ, ಒಬ್ಬರಿಗೋಸ್ಕರ ಸಂವಿಧಾನ ಬರೀಲಿಲ್ಲ. ಇಡೀ ಸರ್ವರು ಸಮಾನವೆಂದು ತೋರಿಸಲು ಅಂಬೇಡ್ಕರ್ ಅವರು ಸಂವಿಧಾನ ಬರೆಸಿರೋದು. ಇವತ್ತು ಯಾರೂ ಕೂಡ ಹಲವಾರು ಸಂಘಟನೆಗಳಲ್ಲಿ, ದಲಿತ ಪರ ಸಂಘಟನೆಗಳಲ್ಲಿ ಪ್ರತಿ ಜನ ಒಂದು 10 ಜನ ಕರ್ಕೊಂಡೋಗಿ ಎಲ್ಲೋ ಒಂದು ಹೋರಾಟ ಮಾಡ್ತಾರೆ, ಒಗ್ಗಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಎಷ್ಟು ಜನ ಸಂಘಟನೆ ಅಧ್ಯಕ್ಷರಿದ್ದಾರೆ, ಅಷ್ಟು ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಒಂದೆಡೆ ಸೇರಿಸಿ, ಅಷ್ಟು ಜನ ಕಾರ್ಯಕರ್ತರನ್ನು ಒಂದೆಡೆ ಸೇರಿಸಿ ದೊಡ್ಡ ಮಟ್ಟದಲ್ಲಿ ಅಂಬೇಡ್ಕರ್ ಅಂದ್ರೆ ಪ್ರತಿಯೊಬ್ಬರು ಬಂದು ನಿಲ್ಬೇಕು. ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಸರ್ವರಿಗೂ ಹಕ್ಕು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಅಂತ ಬಂದ್ರೆ ಇಡೀ ರಾಜ್ಯಾದ್ಯಂತ ಜನ ಒಂದು ಕಡೆ ಸೇರುವಂತ ಕೆಲಸ ಮಾಡ್ಬೇಕು. ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ರು ವಿಚಾರಗಳನ್ನ ತಿಳಿಸ್ಕೋಬೇಕು. ಅವರ ವಿಚಾರಗಳನ್ನ ಡೀಪಾಗಿ ಹೋಗಿ ಓದಿದ್ರೆ ಅವರ ಮನಸ್ಥಿತಿ ಏನಿತ್ತು ಅಂತ ಪ್ರತಿಯೊಬ್ಬರು ತಿಳ್ಕೊಂಡ್ರೆ ಯಾವುದೇ ಜಾತಿಗೂ ಸೀಮಿತ ಅಲ್ಲ ಬಾಬಾ ಸಾಹೇಬರು ಅಂತ ಗೊತ್ತಾಗುತ್ತೆ ನಿಮ್ಗೆ. ಅವರ ಮುಂದೆ ಅವರೊಂದು ಅವರು.